ಆತ್ಮೀಯ ಶಿಕ್ಷಕ ಮಿತ್ರರೇ, ಎಲ್ಲರಿಗೂ ನಮಸ್ಕಾರಗಳು. ದಿನಾಂಕ 21/5/2025ರಂದು FLN ಅನುಷ್ಠಾನ ಕುರಿತು ನಾನು ಕಳೆದ ಸಲ ಮಾಡಿದಂಥ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದೆ. ಆ ಸುತ್ತೋಲೆನಲ್ಲಿ ಏನಿದೆ, ಏನೆಲ್ಲ ಅಂಶಗಳಿವೆ, ಆ ಕಲಿಕಾ ಫಲಗಳೆಷ್ಟಿವೆ, ಶಾಲಾ ಹಂತದ ಮತ್ತು ನಮೂನೆಗಳೆಲ್ಲ ಯಾವ ರೀತಿ ಇದ್ದಾವೆ ಅನ್ನೋ ಇಷ್ಟು ಅಂಶಗಳನ್ನು ಹಂಚ್ಕೊಂಡಿದ್ದೆ. FLNನ್ನು ಯಾವಾಗ ಮಾಡಬೇಕು, ಎಷ್ಟೆಷ್ಟು ಪರ್ಸೆಂಟಿಗೆ ಮಾಡಬೇಕು, ಈ ರೀತಿ ಎಲ್ಲ ಅಂಶಗಳನ್ನು ಹಂಚ್ಕೊಂಡಿದ್ದೆ. ಆದರೆ ಈ ದಿನದ ವಿಡಿಯೋದಲ್ಲಿ ನಾನು ಆ FLN ಸುತ್ತೋಲೆನಲ್ಲಿ ನೀಡಿರ್ತಕ್ಕಂತಹ ಕಲಿಕಾ ಫಲಗಳಿಗೆ, ಅಂದರೆ ಬುನಾದಿ ಅಕ್ಷರ ಮತ್ತು ಸಂಖ್ಯಾಜ್ಞಾನ ಒಟ್ಟು ಎರಡೂ ಸೇರಿ 17 ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ FLಗೆ ಸಂಬಂಧಿಸಿದಂತೆ 9 ಕಲಿಕಾ ಫಲಗಳಿವೆ, FNಗೆ ಸಂಬಂಧಿಸಿದಂತೆ 8 ಕಲಿಕಾ ಫಲಗಳಿವೆ. ಒಟ್ಟು 17 ಕಲಿಕಾ ಫಲಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ತೆಗಿಬೇಕು, ಜೊತೆಗೆ ಆ ಪ್ರಶ್ನೆ ಪತ್ರಿಕೆಯನ್ನು ಮೌಲ್ಯಮಾಪನವನ್ನು ಹೇಗೆ ಮಾಡಬೇಕು, ಶಾಲಾ ಹಂತದ ನಮೂನೆಯಲ್ಲಿ ಮಕ್ಕಳಿಗೆ ಯಾವ ಯಾವ ರೀತಿ ಶ್ರೇಣಿಯನ್ನು ತುಂಬಬೇಕು, ಜೊತೆಗೆ ಯಾವ ಮಗುನ FLN ಮಗು ಅಂತ ನಾವು ಕನ್ಸಿಡರ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಈಗಾಗಲೇ ನೀವು ನೋಡ್ತಾ ಇರೋಂತೆ ಇಲ್ಲಿ FLಗೆ ಸಂಬಂಧಿಸಿದಂಥ ಪ್ರಶ್ನೆ ಪತ್ರಿಕೆಯನ್ನು 9 ಕಲಿಕಾ ಫಲಗಳಿಗೆ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡಿದ್ದೇನೆ ನಾನು. ಇದನ್ನು ನಿಮ್ಮ ತರಗತಿಗೆ ಅನುಗುಣವಾಗಿ ನೀವು ಪ್ರಶ್ನೆಗಳಿಗೆ ಮಕ್ಕಳಿಗೆ ಕೇಳ್ತಾ ಹೋಗಿ ಅಥವಾ ಮಾಡ್ತಾ ಹೋದರೆ ನಿಮಗೆ ಒಂದು ಮಕ್ಕಳಿಂದ ಒಂದು ಸ್ಪಷ್ಟ ಸಿಗುತ್ತೆ. ಯಾಕೆಂದರೆ ಈಗ 3ನೇ ತರಗತಿಯಿಂದ ನಾವು FLN ಮಾಡ್ತಾ ಇರೋದ್ರಿಂದ, 3ನೇ ತರಗತಿಯಿಂದ 7ನೇ ತರಗತಿವರೆಗೂ ನಾವು FLN ಮಾಡ್ತಾ ಇರೋದ್ರಿಂದ, ಅಂದರೆ ನಾನು ಪ್ರಾಥಮಿಕ ಶಿಕ್ಷಕಿಯಾಗಿರೋದ್ರಿಂದ ಪ್ರಾಥಮಿಕ ಹಂತಕ್ಕೆ ಮಾತ್ರ ಹೇಳ್ತಾ ಹೋಗ್ತಾ ಇದ್ದೀನಿ. ಇದು ಅಪ್ ಟು ಹೈಸ್ಕೂಲ್ ತನಕನೂ ಇರುತ್ತೆ. ಬಟ್ ಈಗ ನಾವು 3ನೇ ತರಗತಿಯಿಂದ ಈ FLNನ್ನು ಮಗುವನ್ನು ತಗೊಂಡು ಮಾಡಬೇಕಾದ್ರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಮೊದಲನೇ ಕಲಿಕಾ ಫಲಕ್ಕೆ ನಾನಿಲ್ಲಿ ಮೊದಲನೇ ಕಲಿಕಾ ಫಲದಲ್ಲಿ 3 ಕ್ವಶನ್ಸನ್ನು ತಗೊಂಡಿದ್ದೀನಿ. ಇಲ್ಲಿ 3 ಕ್ವಶನ್ಸನ್ನು ತಗೊಂಡು ಮಕ್ಕಳಿಗೆ ಮೌಲ್ಯಮಾಪನವನ್ನು ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ. ನಾನೀಗ ಉದಾಹರಣೆಗೆ 3ನೇ ತರಗತಿ ಮಗು ಮಾಡಬೇಕಾದ್ರೆ ಈ ಚಿತ್ರದಲ್ಲಿ ಯಾವುದು ಸರಳ ಅನಿಸುತ್ತೆ ಆ ಮಗುಗೆ ಅದನ್ನು ಕೊಟ್ಟು ನಾನು ಮಾಡ್ತೀನಿ. ಶಾಲಾ ತರಗತಿ ವಾರ ಅದನ್ನು ಶ್ರೇಣೀಕೃತ ಮಾಡ್ಕೋಬೇಕು. ಇಲ್ಲ 3 ಚಿತ್ರಗಳು ಮಗು ಹೇಳ್ತಾಯಿದ್ರೆ ಇನ್ನೂ ವೆಲ್ ಆ್ಯಂಡ್ ಗುಡ್ಡು. ನಾವು 3 ಚಿತ್ರಗಳನ್ನು ಹೇಳುವ ಅವಶ್ಯಕತೆ ಇಲ್ಲ. ನಮ್ಮದು ಯಾವುದು ನಾವು ಚಿತ್ರವನ್ನು ತೋರಿಸ್ತೀವಿ ಆ ಚಿತ್ರವನ್ನು ಹೇಳಬೇಕಾಗುತ್ತೆ. ಚಿತ್ರದಲ್ಲಿ ಸನ್ನಿವೇಶವನ್ನು ಕುರಿತು ಮಗು ಹೇಳಬೇಕಾಗುತ್ತೆ. ಉದಾಹರಣೆಗೆ ಮೊದಲನೇ ಕಲಿಕಾ ಫಲ ಬಂದು ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು. ಚಿತ್ರ ನೋಡಿ ಮಾತಾಡ್ತಕ್ಕಂಥದ್ದು, ಸಂಭಾಷಣೆ ನಡೆಸ್ತಕ್ಕಂಥದ್ದು, ಈ ರೀತಿಯಾಗಿ ಮಕ್ಕಳು ಮಾಡಿದರೆ ನಾವು ಅದಕ್ಕೆ ಯಾವ ಶ್ರೇಣಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. BB ಇರುತ್ತೆ, B ಇರುತ್ತೆ, P ಇರುತ್ತೆ, A ಇರುತ್ತೆ. ಆದರೆ ಮೌಲ್ಯಮಾಪನ ಮಾಡಬೇಕಾದ್ರೆ AB ಶ್ರೇಣಿ ಮಾದರಿನಲ್ಲೇ ಕೊಡ್ತೀವಿ. ಆದರೆ A ಬಂದರೆ ಪ್ರಾಬ್ಲಮ್ ಇಲ್ಲ, ಅದು ಅಡ್ವಾನ್ಸ್ ಅಂತ, ಸುಧಾರಿತ ಅಂತ ಅಂದರೆ FLN ಮಗು ಅಲ್ಲ ಅದು. BB ಮತ್ತು B ಮತ್ತು P ಈ ಮೂರೂ ಬಂದರೆ ಅದನ್ನು FLN ಮಗು ಅಂತ ಕನ್ಸಿಡರ್ ಮಾಡ್ತೀವಿ. BB ಅಂದರೆ ಬಿಲೋ ಬೇಸಿಕ್ ಲೆವೆಲ್, ಅಂದರೆ ಕನಿಷ್ಠ ಮಟ್ಟದ ಕಲಿಕೆ ಆಗಿದೆ ಅಂತ. ನೆಕ್ಸ್ಟು B ಅಂದರೆ ಬೇಸಿಕ್ ಲೆವೆಲ್, ಅಂದರೆ ಪ್ರಾಥಮಿಕ ಹಂತದ ಕಲಿಕೆ ಆಗಿದೆ ಅಂತ. ನೆಕ್ಸ್ಟು P ಅಂದರೆ ಪರ್ಫೆಕ್ಟು, ಅಂದರೆ ಪ್ರಾವೀಣ್ಯತೆಯನ್ನು ಹೊಂದಿದ್ದಾನೆ. ನೆಕ್ಸ್ಟು A ಅಂದರೆ ಅಡ್ವಾನ್ಸ್. ಈ ರೀತಿಯಾಗಿ ನಾವು ಶ್ರೇಣೀಕೃತವನ್ನು ಮಾಡ್ತಾ ಹೋಗ್ತೀವಿ.
ಇಲ್ಲಿ ಮೂರು ಕಲಿಕಾ ಫಲಗಳನ್ನು ಒಂದು ಕಲಿಕಾ ಫಲಕ್ಕೆ ಮೂರು ಚಿತ್ರಗಳನ್ನು ಕೊಟ್ಬಿಟ್ಟು ಆ ಚಿತ್ರಗಳಿಗೆ ತಕ್ಕಂತೆ ಮಾತನಾಡಲಿಕ್ಕೆ ಹೇಳಿದ್ದೀನಿ. ಇದನ್ನು ಮೂರನೇ ತರಗತಿಯಿಂದ ಏಳನೇ ತರಗತಿವರೆಗೂ ಇದನ್ನು ನಾವು ಬಳಕೆಯನ್ನು ಮಾಡ್ಬೋದು. ಅಂದರೆ ಯಾವುದು ಸ್ವಲ್ಪ ಟಫ್ ಇದೆ ಅನಿಸುತ್ತೆ, ತರಗತಿಗೆ ಅನುಗುಣವಾಗಿ ಅದನ್ನು ಸ್ವಲ್ಪ ನೀವು ಶ್ರೇಣೀಕೃತವನ್ನಾಗಿ ಮಾಡ್ಕೋಬೇಕಾಗತ್ತೆ. ಇದು ಮೊದಲನೇ ಕಲಿಕಾ ಫಲಕ್ಕೆ ಮೂರು ಚಿತ್ರಗಳನ್ನು ಕೊಟ್ಟಿದ್ದೀನಿ. ಅದೇ ಥರ ಎರಡನೇ ಕಲಿಕಾ ಫಲಕ್ಕೆ ಸನ್ನಿವೇಶ ಕುರಿತು ಮಾತನಾಡಲಿಕ್ಕೆ ಕೊಟ್ಟಿದ್ದಾರೆ, ಅಂದರೆ ಈ ಪಾತ್ರ ಅಭಿನಯಿಸಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲೂ ಸಹ ಮೂರು ಚಿತ್ರಗಳನ್ನು ಕೊಟ್ಟಿದ್ದೀನಿ ನಾನು. ತರಗತಿಗೆ ಅನುಗುಣವಾಗಿ ಮಾಡ್ಕೊಬೇಕಾಗುತ್ತೆ. ಉದಾಹರಣೆಗೆ ರೋಗಿ ಮತ್ತು ವೈದ್ಯ, ನೆಕ್ಸ್ಟು ಟ್ರಾಫಿಕ್ ಪೊಲೀಸ್ ಮತ್ತು ವಾಹನ ಚಾಲಕ, ನೆಕ್ಸ್ಟು ಬಸ್ ಡ್ರೈವರ್ ಮತ್ತು ಪ್ಯಾಸೆಂಜರ್ಸ್, ಇವ್ರ ಮಧ್ಯೆ ನಡೀತಕ್ಕಂಥ ಸಂಭಾಷಣೆಯನ್ನು ಮಗು ತನ್ನದೇ ರೀತಿಯಲ್ಲಿ ಅದನ್ನು ಸಂಭಾಷಣೆ ರೂಪದಲ್ಲಿ ಹೇಳ್ತಾ ಹೋಗಬೇಕಾಗುತ್ತೆ. ಇವರಿಬ್ಬರ ನಡುವೆ ಏನು ನಡೆಯುತ್ತೆ ಅನ್ನೋದನ್ನು ಸಂಭಾಷಣೆ ರೂಪದಲ್ಲಿ ಹೇಳಬೇಕಾಗುತ್ತೆ. ನೆಕ್ಸ್ಟು ಅದೇ ಥರ ಮೂರನೇ ಕಲಿಕಾ ಫಲ ಬಂದು ಕವನ ಪದ್ಯವನ್ನು ವಾಚನ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನಾನು ಒಂದು ಕವನವನ್ನು ಕೊಟ್ಟಿದ್ದೀನಿ, ಒಂದು ಪದ್ಯದ ತುಣುಕನ್ನು ಕೊಟ್ಟಿದ್ದೀನಿ, ಒಂದು ಕವನವನ್ನು ಕೊಟ್ಟಿದ್ದೀನಿ, ಜೊತೆಗೆ ಪದ್ಯದ ತುಣುಕನ್ನು ಸಹ ನಾನು ಕೊಟ್ಟಿದ್ದೀನಿ. ಎರಡನ್ನೂ ಮಕ್ಕಳು ಅದನ್ನು ವಾಚನವನ್ನು ಮಾಡಬೇಕಾಗತ್ತೆ, ಏನಿದೆ ಅದನ್ನು ವಾಚನವನ್ನು ಮಾಡಬೇಕಾಗತ್ತೆ. ಇದು ನೋಡ್ತಾ ಇರ್ಬೋದು, ಇದು ಕೊಕ್ಕರೆ ಮತ್ತು ಏಡಿ. ಇದು ಕಥೆಯನ್ನು ಏನು ಮಾಡಬೇಕಾಗುತ್ತೆ, ಈ ಕಥೆಯಲ್ಲಿರ್ತಕ್ಕಂಥ ಪರಿಚಿತ ಪದಗಳನ್ನು ಮಕ್ಕಳು ಇದರಲ್ಲಿ ಹುಡುಕಿ ಹೇಳಬೇಕಾಗತ್ತೆ. ಯಾವೆಲ್ಲ ಮಕ್ಕಳಿಗೆ ಪರಿಚಿತ ಇದ್ದಾವೆ ಆ ಕಥೆಗಳನ್ನು ಹುಡುಕಿ, ಪದಗಳನ್ನು ಹುಡುಕಿ ಹೇಳಬೇಕಾಗತ್ತೆ. ನೆಕ್ಸ್ಟು ಐದನೇ ಕಲಿಕಾ ಫಲ ಬಂದುಬಿಟ್ಟು ಚಿತ್ರಕಥಾ ಸರಣಿಯನ್ನು ತಗೊಂಡಿದ್ದೀನಿ. ಚಿತ್ರಕಥಾ ಸರಣಿ, ಎರಡು ಚಿತ್ರಕಥಾ ಸರಣಿಯನ್ನು ತಗೊಂಡಿದ್ದೀನಿ. ಇದನ್ನು ಮಕ್ಕಳಿಗೆ ಶೋ ಮಾಡಿಬಿಟ್ಟು ಇದಕ್ಕೆ ಒಂದು ಇಷ್ಟವಾದ ಒಂದು ಕಥೆಯನ್ನು ತನ್ನದೇ ಮಾತಿನಲ್ಲಿ ಕಥೆಯನ್ನು ಹೇಳಲಿಕ್ಕೆ ನಾವು ಪ್ರೇರೇಪಿಸಬೇಕಾಗುತ್ತೆ. ಇದು ಆರನೇ ಕಲಿಕಾ ಫಲ ಬಂದು ಆರನೇ ಕಲಿಕಾ ಫಲದಲ್ಲೂ ನೀಡಿದ ಪಠ್ಯದಲ್ಲಿನ ಪದಗಳನ್ನು ಓದು ಅಂತ ಕೊಟ್ಟಿದ್ದಾರೆ. ನೀಡಿದ ಪಠ್ಯಗಳಿಂದ ಪದಗಳನ್ನು ಓದು ಅಂತ ಕೊಟ್ಟಿದ್ದಾರೆ. ಇದು ಸಹ ಏನಾಗುತ್ತೆ ಅಂದರೆ ಪಠ್ಯಗಳಿರ್ತಕ್ಕಂಥ ಅಲ್ಲಿ ಏನು ಪದಗಳನ್ನು ಕೊಟ್ಟಿದ್ದಾರೆ ಅದನ್ನು ಓದುತ್ತೆ. ಇದನ್ನೇ ಮಾಡಬೇಕಾ ಮೇಡಮ್ ಅಂತ ಕೇಳ್ಬೋದು ನೀವು. ಇಲ್ಲ, ಇದನ್ನಾದರೂ ಮಾಡ್ಬೋದು. ಅಥವಾ ನಮಗಾಗಲೇ 21/5/2025ರ ಸುತ್ತೋಲೆಯಲ್ಲಿ ಆ ಕಲಿಕಾ ಫಲಗಳಿಗೆ ಯಾವೆಲ್ಲ ಕಾರ್ಯತಂತ್ರಗಳನ್ನು ರೂಪಿಸಬೇಕು, ಏನೆಲ್ಲ ಸಾಮಗ್ರಿಗಳನ್ನು ಬಳಕೆ ಮಾಡಬೇಕು ಅಂತ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಯಾವ ಕಲಿಕಾ ಫಲಕ್ಕೆ ಯಾವ ಕಾರ್ಯತಂತ್ರ ರೂಪಿಸಬೇಕು ಅಂತ ಅದನ್ನು ಓದ್ಕೊಂಡ್ರೆ ಇನ್ನೂ ಸುಲಭ ಆಗುತ್ತೆ. ಇದು ನಮ್ಮ ಶಾಲಾ ಹಂತದಲ್ಲಿ ಇರ್ತಕ್ಕಂಥ ವಾಚಕಗಳು, ಸಣ್ಣ ಸಣ್ಣ ಕಥೆಗಳು, ಚಂದಮಾಮ ಕಥೆಗಳು, ಧ್ವನಿ ಸುರುಳಿಗಳು, ಪಠ್ಯಪುಸ್ತಕಗಳು, ಈ ಥರ ಎಲ್ಲವನ್ನು ಕೊಟ್ಟು ನಾವು ಮಕ್ಕಳಿಗೆ ಈ ಥರ ಓದಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ಬೋದು. ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟು ಏಳನೇ ಕಲಿಕಾ ಫಲ ಬಂದು ನೀಡಿದ ದಿನಪತ್ರಿಕೆ, ಏಳನೇ ಕಲಿಕಾ ಫಲಕ್ಕೆ ಪ್ರಶ್ನೆ ಪತ್ರಿಕೆಯನ್ನು ಒಂದು ದಿನಪತ್ರಿಕೆಯನ್ನು ಕೊಟ್ಟಿದ್ದೀನಿ, ಒಂದು ಪಠ್ಯವನ್ನು ಸಹ ನಾನು ಕೊಟ್ಟಿದ್ದೀನಿ. ಇಲ್ಲಿ ಏನು ಮಾಡಬೇಕು ಮಗು ಅಂತ ಅಂದರೆ ಪಠ್ಯವನ್ನು ಇಲ್ಲಿ ಓದಿ ಹೇಳಬೇಕು. ಇಲ್ಲಿ ಇದು ಬರವಣಿಗೆಗೆ ಸಂಬಂಧಿಸಿದಂಥ ಕಲಿಕಾ ಫಲ ಆಗಿದೆ. ಎಂಟನೇ ಕಲಿಕಾ ಫಲ ಬರವಣಿಗೆಗೆ ಸಂಬಂಧಿಸಿದಾಗಿದೆ. ಇಲ್ಲಿ ಒಂದು ಚಿತ್ರ ಸನ್ನಿವೇಶವನ್ನು ಕೊಟ್ಟಿದ್ದೀನಿ. ಈ ಚಿತ್ರ ಸನ್ನಿವೇಶವನ್ನು ಕುರಿತು ಖಾಲಿ ಜಾಗದಲ್ಲಿ ಸರಳ ವಾಕ್ಯಗಳಲ್ಲಿ ಬರೀಲಿಕ್ಕೆ ಜಾಗವನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಅದೇ ಥರ ಇನ್ನೊಂದು ಚಿತ್ರವನ್ನು ಕೊಟ್ಟಿದ್ದೀನಿ ಲಗೋರಿ ಆಟದ ಬಗ್ಗೆ. ಆ ಆಟದ ಬಗ್ಗೆ ಏನು ಗೊತ್ತಿದೆ ಅನ್ನೋದನ್ನು ಸರಳ ವಾಕ್ಯಗಳಲ್ಲಿ ಇಲ್ಲಿ ಬರೀಲಿಕ್ಕೆ ಜಾಗವನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಒಂಬತ್ತನೇ ಕಲಿಕಾ ಫಲ ಬಂದು ಕನ್ನಡದಲ್ಲಿ ಅಂದರೆ FL ಅಲ್ಲಿ ಒಂಬತ್ತನೇ ಕಲಿಕಾ ಫಲ ಇದು ಸಹ ರಿಟರ್ನಿಗೆ ಸಂಬಂಧಪಟ್ಟಂಥ ಕಲಿಕಾ ಫಲ ಆಗಿದೆ. ಇಲ್ಲೊಂದು ಚಿತ್ರ ಕೊಟ್ಟಿದ್ದೀನಿ. ಚಿತ್ರ ಕುರಿತು 4-5 ವಾಕ್ಯಗಳಲ್ಲಿ ಖಾಲಿ ಜಾಗವೊಂದಲ್ಲಿ ಮಗು ಬರೀಲಿಕ್ಕೆ ಅವಕಾಶವನ್ನು ಮಾಡ್ತು. ಕನ್ನಡ ಅಂದರೆ FLಗೆ ಸಂಬಂಧಿಸಿದಂತೆ ಬುನಾದಿ ಅಕ್ಷರ ಜ್ಞಾನಕ್ಕೆ ಸಂಬಂಧಿಸಿದಂತಹ ಕಲಿಕಾ ಫಲ ಆಧಾರಿತ ಪ್ರಶ್ನೆ ಪತ್ರಿಕೆಗಳಾಗಿದೆ. ಇದು ನಾವು ಮಗು ಯಾವ ರೀತಿ ಮಾಡುತ್ತೆ ಅನ್ನೋದ್ರ ಮೇಲೆ ನಾವು ಅಲ್ಲಿ ಶ್ರೇಣಿಯನ್ನು ನಿಗದಿಯನ್ನು ಮಾಡ್ತೀವಿ. ನೆಕ್ಸ್ಟ್ ಅದನ್ನು ಯಾವ ಥರ ಮಾಡಬೇಕು ಅಂತ ಮುಂದಿನ ಫಾರ್ಮೆಟಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟು ಕ್ವಶನ್ಸನ್ನು ನೋಡ್ತಾ ಹೋಗೋಣ. ನೆಕ್ಸ್ಟು ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಇದು ಎಲ್ಲವೂ ಸಹ ಕಲಿಕಾ ಫಲ ಬೇಸಲ್ಲೇ ಮಾಡಿದ್ದೀನಿ. ಈ ಒಂದು ಮಾದರಿಗಳು ಇವೆಲ್ಲ ನಿಮಗೆ ಇದೇ ರೀತಿಯಲ್ಲಿ ನೀವು ಬೇರೆ ಬೇರೆ ರೀತಿಯಲ್ಲಿ ನೀವು ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ಕೋಬೋದು. ಬುನಾದಿ ಸಂಖ್ಯಾಜ್ಞಾನದಲ್ಲಿ ಮೊದಲನೇ ಕಲಿಕಾ ಫಲಕ್ಕೆ ಬಂದು ಇಲ್ಲಿ ಒಂದು ಕ್ವಶನನ್ನು ಕೊಟ್ಟಿದ್ದೀನಿ. ಚಿತ್ರ ಎಣಿಸಿ ಸಂಖ್ಯೆಯಲ್ಲಿ ಬರೆ, ಚಿತ್ರಗಳು ಎಣಿಸ್ಬಿಟ್ಟು ಇಲ್ಲಿ ಸಂಖ್ಯೆಯಲ್ಲಿ ಬರೀಲಿಕ್ಕೆ ಕೊಟ್ಟಿದ್ದೀನಿ. ನೆಕ್ಸ್ಟು ಅದೇ ಥರ ನೆಕ್ಸ್ಟು ಎರಡನೇದು ಬಂದುಬಿಟ್ಟು ಸಂಖ್ಯೆಯಷ್ಟೇ ನೀಡಿರುವ ಅಂದರೆ 34 ಸಂಖ್ಯೆಗಳನ್ನು ಕೊಟ್ಟಿದ್ದೀನಿ. ಆ ಇನ್ನು ಸಂಖ್ಯೆಯಷ್ಟೇ ನೀಡಿರುವ ಜಾಗದಲ್ಲಿ ಗೆರೆ ಎಳೆ ಅಂತ ಕೊಟ್ಟಿದ್ದೀನಿ. ಅಂದರೆ 34 ಗೆರೆಗಳನ್ನು ಮಗು ಈ ಬಾಕ್ಸಲ್ಲಿ ಎಳಿಬೇಕಾಗುತ್ತೆ. ಅದು ಎಳೆದ್ರೆ ಯಾವ ಶ್ರೇಣಿ ಕೊಡಬೇಕು ಅಂತ ಸುಗಮಕಾರರಾದ ನೀವೇ ಅದನ್ನು ಏನು ಮಾಡಬೇಕಾಗುತ್ತೆ, ನಿಗದಿಯನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಗಳನ್ನು ಅಂದರೆ 99ರವರೆಗಿನ ಸಂಖ್ಯೆಗಳನ್ನು ಅಂತ ಕೊಟ್ಟಿದ್ದಾರೆ. ಅದರಿಂದ ನಾವಿಲ್ಲಿ ಏನು ಮಾಡ್ತೇವೆ, ಬಿಟ್ಟು ಹೋಗಿರೋ ಈ ಇದೊಂದು ಹಾವು ಏಣಿ ಆಟದ ಮನೆಯಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಸಂಖ್ಯೆಗಳನ್ನು ಮಗು ಫಿಲ್ ಮಾಡಬೇಕಾಗತ್ತೆ 99ರವರೆಗೆ. ಆಮೇಲೆ ನೆಕ್ಸ್ಟು ಮುಂದೆ ನಾಲ್ಕನೇ ಇದು ಎರಡನೇ ಇದು ಇಷ್ಟು ಒಂದನೇ ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂತೆ 3 ಪ್ರಶ್ನೆಗಳನ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಎರಡನೇ ಕಲಿಕಾ ಫಲಕ್ಕೆ ತಕ್ಕಂತೆ ಇಲ್ಲಿ ಎರಡನೇ ಕಲಿಕಾ ಫಲ ತಕ್ಕಂತೆ ಒಂದು ವಿನ್ಯಾಸ ರಚನೆಗೆ ಒಂದು ಚಿತ್ರ ವಿನ್ಯಾಸವನ್ನು ಕೊಟ್ಟಿದ್ದೀನಿ. ನೆಕ್ಸ್ಟು ಒಂದು ಸಂಖ್ಯೆ ವಿನ್ಯಾಸವನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸಹ ಅದು ಸಹ ಸಂಖ್ಯೆ ವಿನ್ಯಾಸವನ್ನು ಸಂಕಲನ ಮತ್ತು ವ್ಯವಕಲನಕ್ಕೆ ಸಂಬಂಧಿಸಿದಂಥ ನಿತ್ಯ ಜೀವನಕ್ಕೆ ಸಂಬಂಧಿಸಿದಂಥ ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಇದನ್ನು ಮಕ್ಕಳಿಗೆ ಹೇಳಿದಾಗ ಇಲ್ಲಿ ಮಾಡಲಿಕ್ಕೆ ಜಾಗವನ್ನು ಸಹ ಕೊಟ್ಟಿದ್ದೀನಿ. ಅಥವಾ ಓರಲಾಗಿ ಫಸ್ಟು ಕೇಳಿ ನೆಕ್ಸ್ಟು ರಿಟರ್ನಲ್ಲಿ ಅದನ್ನು ಮಗುವಿಗೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ. ನೆಕ್ಸ್ಟು ಕಲಿಕಾ ಫಲ 4ಕ್ಕೆ ಬಂದರೆ ಕಲಿಕಾ ಫಲ 4ರಲ್ಲಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂಥ ಕಲಿಕಾ ಫಲ 4ರಲ್ಲಿ ಗುಣಾಕಾರ ಮತ್ತು ಭಾಗಾಕಾರಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಮಾಡಿಸ್ಲಿಕ್ಕೆ ಕೊಟ್ಟಿದ್ದಾರೆ. ನಿತ್ಯ ಜೀವನಕ್ಕೆ ಸಂಬಂಧಿಸಿದ ಲೆಕ್ಕಗಳನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಭಾಗಾಕಾರಕ್ಕೆ ಸಂಬಂಧಪಟ್ಟಂತೆ ಸರಳವಾಗಿರಲಿ ಅಂತ 3ನೇ ತರಗತಿ ಮಕ್ಕಳಿಗೆ ಅನುಗುಣವಾಗಿ ಇದನ್ನು ಕೊಟ್ಟಿದ್ದೀನಿ. ಇದನ್ನು ಈ ಚಟುವಟಿಕೆಯನ್ನು ಮಾಡಿಸ್ಬಿಟ್ಟು ನಾವು ಗುಣಾಕಾರ ಮತ್ತು ಭಾಗಾಕಾರಕ್ಕೆ ಸಂಬಂಧಪಟ್ಟಂತಹ ಲೆಕ್ಕವನ್ನು ಮಾಡಿಸಿ ನಾವು ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದಾದಮೇಲೆ ಐದನೇ ಕಲಿಕಾ ಫಲ ಬಂದು ಆಕೃತಿಗಳ ಹೆಸರನ್ನು ಹೇಳು, ಆಕೃತಿಗಳ ಹೆಸರನ್ನು ಬರೆ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟು ಆರನೇ ಕಲಿಕಾ ಫಲ ಬಂದು ಚಿತ್ರ ನೋಡಿ ಮೇಜಿನ ಉದ್ದವನ್ನು ಸ್ಕೇಲ್ನಲ್ಲಿ ಅಳತೆ ಮಾಡಿ ಬರೆ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಮೇಜಿನ ಉದ್ದವನ್ನು ಸ್ಕೇಲ್ನಲ್ಲಿ ಅಳೆದ್ಬಿಟ್ಟು ಅದು ಉದ್ದ ಎಷ್ಟಿದೆ ಅಂತ ಹೇಳ್ಬಿಟ್ಟು ಮಗು ಇಲ್ಲಿ ಬರೀಬೇಕು. ನೆಕ್ಸ್ಟು ಏಳನೇ ಕಲಿಕಾ ಫಲ ಬಂದು ಸೂಚಿಸಿದಂತೆ ಮಾಡು. ಇಲ್ಲಿ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದೀನಿ. ಈ ಸೂಚನೆಗಳನ್ನ ಓದ್ಕೊಂಡು ಅಂದರೆ ಒಂದು ವಸ್ತು ಮೇಲೆ ಇದೆಯಾ ಕೆಳಗಿದೆಯಾ, ಮೇಲಿರೋದು ಯಾವುದು ಸರ್ಕಲ್ ಮಾಡು, ಆಮೇಲೆ ಒಳಗಡೆ ಇರೋದು ಯಾವುದು, ಇದಕ್ಕೆ ಬಣ್ಣ ತುಂಬು, ಈ ರೀತಿಯಲ್ಲಿ ಕೊಟ್ಟಿದ್ದೀನಿ. ಅದೇ ಥರ ದೂರ ಹತ್ತಿರಕ್ಕೆ ಸಂಬಂಧಪಟ್ಟಂತೆ ಏಳನೇ ಕಲಿಕಾ ಫಲಕ್ಕೆ 3 ಕ್ವಶನನ್ನು ತಗೊಂಡಿದ್ದೀನಿ. ಅದು ತರಗತಿಗೆ ಅನುಗುಣವಾಗಿ ನೀವು ಅದನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟು ಕಲಿಕಾ ಫಲ 8 ಬಂದು ಕಲಿಕಾ ಫಲ 8 ಬಂದು ಸೂಚಿಸಿದಂತೆ ಮಾಡು, ಹಣಕ್ಕೆ ಸಂಬಂಧಿಸಿದಂತಹ ಕಲಿಕಾ ಫಲ ಆಗಿರೋದ್ರಿಂದ ಇಲ್ಲಿ ಒಂದು ನೋಟನ್ನು ಕೊಟ್ಟು ಈ ಮಕ್ಕಳಿಗೆ ಲೆಕ್ಕವನ್ನು ಮಾಡಲಿಕ್ಕೆ ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಏನು ಸೂಚನೆ ಕೊಟ್ಟಿದ್ದೀನಿ ಅದಕ್ಕನುಗುಣವಾಗಿ ಲೆಕ್ಕವನ್ನು ಮಾಡಬೇಕಾಗತ್ತೆ. ಇನ್ನೊಂದು ನಿತ್ಯ ಜೀವನಕ್ಕೆ ಸಂಬಂಧಿಸಿದಂಥ ಒಂದು ಲೆಕ್ಕವನ್ನು ಕೊಟ್ಟು ಮಾಡಲಿಕ್ಕೆ 2 ಲೆಕ್ಕವನ್ನು ಕಲಿಕಾ ಫಲ 8ಕ್ಕೆ ಕೊಟ್ಟು ಮಾಡಲಿಕ್ಕೆ ಹೇಳಿದ್ದೀನಿ. ಇದಿಷ್ಟು ಬುನಾದಿ ಅಕ್ಷರ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಪತ್ರಿಕೆಗಳು ಕಲಿಕಾ ಫಲ ಆಧಾರದಲ್ಲೇ ಇವೆ. ಇದೇ ಅಂತಿಮ ಅಲ್ಲ, ಈ ರೀತಿಯಲ್ಲಿ ನೀವು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದಾಗಿದೆ. ಈಗ ಅದನ್ನು ನಮೂನೆಯಲ್ಲಿ ಯಾವ ಥರ ಭರ್ತಿ ಮಾಡೋದು ಮೌಲ್ಯಮಾಪನ ಮಾಡ್ಕೊಂಡಾದಮೇಲೆ ಅಂತ ನೋಡೋದಾದರೆ, ಇಲ್ಲಿ ಈ ಶಾಲಾ ಹಂತದ ನಮೂನೆಯನ್ನು ಭರ್ತಿ ಮಾಡುವಾಗ ನಾವಿಲ್ಲಿ ನಿಮಗೆಲ್ಲ ತಿಳಿದಿರುವಂತೆ ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, FL ಕಲಿಕಾ ಫಲಗಳು ಅಂತ ಇದೆ. ಅದೇ ಥರ ಗಣಿತ ಕಲಿಕಾ ಫಲಗಳನ್ನು ಸಹ ನಾನು ನಮೂನೆಯನ್ನು ಶೇರ್ ಮಾಡಿದ್ದೀನಿ. ಗಣಿತಕ್ಕೆ ಅಂದರೆ FLಗೆ ಸಂಖ್ಯಾಜ್ಞಾನಕ್ಕೆ 8 ಕಲಿಕಾ ಫಲಗಳಿವೆ, ಅಕ್ಷರ ಜ್ಞಾನಕ್ಕೆ 9 ಕಲಿಕಾ ಫಲಗಳಿವೆ. ಇಲ್ಲಿ O ಅಂದರೆ ಮೌಖಿಕ, ನೆಕ್ಸ್ಟ್ R ಅಂದರೆ ರೀಡಿಂಗು, ನೆಕ್ಸ್ಟ್ W ಅಂದರೆ ರೈಟಿಂಗು. ಅಂದರೆ 4 ಕಲಿಕಾ ಫಲಗಳನ್ನು ಓರಲ್ಗೆ ಕೊಟ್ಟರೆ 3 ಕಲಿಕಾ ಫಲನ ಓದಲಿಕ್ಕೆ ಕೊಟ್ಟಿದ್ದಾರೆ, ಇನ್ನೆರಡು ಕಲಿಕಾ ಫಲನ ಬರೀಲಿಕ್ಕೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಸಹ ನಾವಿಲ್ಲಿ ಬರ್ಕೊಂಡಿದ್ದೀವಿ. ನಾನಿಲ್ಲಿ ಕೇವಲ 4 ಮಕ್ಕಳ ವಿದ್ಯಾರ್ಥಿ ಹೆಸರನ್ನು ಬರ್ಕೊಂಡಿದ್ದೀವಿ. ನಿಮ್ಮ ತರಗತಿನಲ್ಲಿ ಎಷ್ಟಿದ್ದಾರೆ ಆ ಮಕ್ಕಳಿಗೆ ಅನುಗುಣವಾಗಿ ಮಾಡಬೇಕಾಗತ್ತೆ. ಎಲ್ಲ ಕಲಿಕಾ ಫಲಗಳಿಗೂ ನಾವು ಇದೇ ಥರ ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಕಲಿಕಾ ಫಲಕ್ಕೆ ಒಂದು ಮಗುಗೆ 4 4 ಕಾಲಮ್ಸನ್ನು ತೋರಿಸಿದ್ದೀನಿ. ಯಾಕೆ ಅಂದರೆ ನಮಗಿಲ್ಲಿ ಮಕ್ಕಳಿಗೆ ಕೌಂಟಿಗೆ ಸುಲಭ ಆಗಲಿ ಅನ್ನೋ ದೃಷ್ಟಿಯಿಂದ ತೋರಿಸಿದ್ದೀನಿ. ಬೇಕಾದರೆ ನೀವು ಒಂದು ಕಾಲಮ್ ಹಾಕ್ಕೊಂಡ್ರೂ ಸಹ ನೀವು ಮಾಡ್ಬೋದು. ಈಗ ಉದಾಹರಣೆಗೆ ಮಕ್ಕಳನ್ನ ನೋಡ್ತಾ ಹೋದರೆ ಯಾವ ರೀತಿ ವಿಶ್ಲೇಷಣೆ ಮಾಡಿದ್ವಿ ಅಂತ ಪ್ರಶ್ನೆ ಪತ್ರಿಕೆ ಆಯಿತು. ಪ್ರಶ್ನೆ ಪತ್ರಿಕೆ ಆದಮೇಲೆ ಇಲ್ಲಿ ಮಮತಾ ಅನ್ನೋ ಮಗು ಮೊದಲೇ ಕಲಿಕಾ ಫಲದಲ್ಲಿ ಅಂದರೆ ಓರಲಲ್ಲಿ ಮೌಖಿಕವಾಗಿ ಅಲ್ಲಿ ಕಲಿಕಾ ಫಲ ಏನಿತ್ತು, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅಂತ ಇದೆ. ಅದಕ್ಕೆ ಆ ಮಗು ಆ 3 ಚಿತ್ರಗಳನ್ನು ಕೊಟ್ಟೆ. 3 ಚಿತ್ರದಲ್ಲಿ ಒಂದು ಚಿತ್ರನಾದರೂ ಬಗ್ಗೆ ಮಾತನಾಡುತ್ತಾ ಅಂತ ಹೇಳಿದರೆ ಆ ಮಗು ಏನೂ ಮಾತನಾಡಲಿಲ್ಲ, ಮಮತಾ ಅನ್ನೋ ಮಗು. ಅದಕ್ಕೆ BB ಶ್ರೇಣಿಯನ್ನು ಕೊಟ್ಬಿಟ್ಟೆ. ನೆಕ್ಸ್ಟು BB ಶ್ರೇಣಿಯನ್ನು ಕೊಟ್ಟೆ. ನೆಕ್ಸ್ಟು ಭವ್ಯ ಅನ್ನೋ ಒಂದು ಮಗು ತಗೊಂಡೆ. ಅದಕ್ಕೆ 3 ಚಿತ್ರ ತೋರಿಸಿದಾಗ ಆ ಮಗು 3 ಚಿತ್ರನೂ ಮಾತಾಡ್ತು. 3 ಚಿತ್ರನೂ ಮಾತಾಡ್ತಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬೇರೆ ಚಿತ್ರಗಳನ್ನು ಸನ್ನಿವೇಶವನ್ನು ಕುರಿತು ಮಾತನಾಡಲಿಕ್ಕೆ ಹೇಳಿದೆ. ಅದನ್ನು ಸಹ ಮಾತನಾಡ್ತು. ಅಂದರೆ ಅಡ್ವಾನ್ಸಾಗಿ ಅದು ಇದೇ ಮಗು ಅಂತ ಗೊತ್ತಾಗಿ, ಅಂದರೆ BB ಅಂದರೆ ಬೇಸಿಕ್ ಬಿಲೋ ಲೆವೆಲ್ ಅಂತ ಬರುತ್ತೆ. ನೆಕ್ಸ್ಟು B ಅಂತ ಅಂದರೆ ಬೇಸಿಕ್ ಲೆವೆಲ್ ಅಂತ, ನೆಕ್ಸ್ಟು P ಅಂದರೆ ಪರ್ಫೆಕ್ಟ್ ಅಂತ, A ಅಂದರೆ ಅಡ್ವಾನ್ಸ್ ಅಂತ ಇರುತ್ತೆ. ಇಲ್ಲಿ ಭವ್ಯ ಅನ್ನುವ ಮಗು, ಅದು ಭವ್ಯ ಅನ್ನೋ ಮಗು ಏನು ಮಾಡ್ತು, ಎ ಶ್ರೇಣಿನಲ್ಲಿ ಬಂತು. ಎ ಶ್ರೇಣಿ ಅಂದರೆ ಆ ಮಗು ನಾನು ಕೊಟ್ಟಿರ್ತಕ್ಕಂಥ ಚಿತ್ರ ಅಲ್ಲದೆ ಬೇರೆ ಯಾವ ಚಿತ್ರ ಕೊಟ್ಟರು ಅದು ಮಾತಾಡಲಿಕ್ಕೆ ರೆಡಿ ಇದೆ, ಮಾತುಕತೆ ಸಂಭಾಷಣೆ ನಡೆಸಲಿಕ್ಕೆ ರೆಡಿ ಇದೆ. ಅದಕ್ಕೆ ಆ ಮಗುಗೆ ಎ ಶ್ರೇಣಿ ಅಂತ ಕೊಟ್ಟಿದ್ದೀನಿ. ಎ ಅಂದರೆ ಅಡ್ವಾನ್ಸು. ಅದರಲ್ಲಿ ಯಾವ ದಿನಾಂಕದಂದು ಮಗು ಎ ಬಂದಿದೆ ಅಂತ ನಾನು ಪರೀಕ್ಷೆ ಮಾಡಿ, ಪೂರ್ವ ಪರೀಕ್ಷೆ ಮಾಡಿ ಮೌಲ್ಯಾಂಕನ ಮಾಡಿದ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, 9/6/2025ರಂದು. ಅದನ್ನು ಈ ಕಾಲಮಿತಿನಲ್ಲಿ ನಾವು ತೋರಿಸ್ಬೇಕಾಗತ್ತೆ.
ಅಂದರೆ ಇದು ಈ ಮಗು ಪೂರ್ವ ಪರೀಕ್ಷೆ ಮಾಡಿದಾಗ ಎ ಬಂತು. ಇನ್ನು ಕೆಲವು ಮಗು ಮಮತಾ ಅನ್ನೋ ಮಗು ಬಿನಲ್ಲೇ ಇದೆ, ಅದು ಯಾವಾಗ ಬರುತ್ತೆ ನೋಡ್ಕೋಬೇಕು. ಜೂನಲ್ಲಿ ಬರುತ್ತಾ, ಜುಲೈನಲ್ಲಿ ಬರುತ್ತಾ, ಆಗಸ್ಟ್ ಬರುತ್ತಾ, ಸೆಪ್ಟೆಂಬರ್ ಬರುತ್ತಾ ಅಂತ ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಕಾಲಮಿತಿನಲ್ಲಿ ದಿನಾಂಕವನ್ನು ತೋರಿಸ್ಬೇಕಾಗತ್ತೆ. ಈಗ ಇದು ಬಿ ಬಂದ ಮಗುಗೆ ಎ ಮಗುವನ್ನು ಇಟ್ಕೊಂಡು ನಾವು ಪೂರಕ ಬೋಧನೆಯನ್ನು ಮಾಡ್ತೀವಿ. ಪೂರಕ ಬೋಧನೆಯನ್ನು ಮಾಡಿ ಸಾಫಲ್ಯ ಪರೀಕ್ಷೆಯನ್ನು ಮಾಡಿ ನಂತರ ಮತ್ತೆ ಯಾವ ಶ್ರೇಣಿಯಲ್ಲಿದೆ ಅಂತ ನೋಡಿಕೊಂಡು ನಾವಿಲ್ಲಿ ಮೆನ್ಷನನ್ನು ಮಾಡ್ತೀವಿ. ನೆಕ್ಸ್ಟ್ ಯಾವ ಹಂತದ ಬಿ ಬಿನಲ್ಲೇ ಇದ್ದಾನ, ಬಿನಲ್ಲಿ ಬಂದಿದ್ದಾನ ಅಂತ. ನೆಕ್ಸ್ಟು ಇದೇ ಥರ ನಾವು ಎರಡನೇ ಕಲಿಕಾ ಫಲಕ್ಕೂ ಮಾಡಬೇಕು, ಮೂರನೇ ಕಲಿಕಾ ಫಲ, 4, 5, 6, 8 ಕಲಿಕಾ ಫಲದವರೆಗೂ ಇದೇ ಥರ ಮಾಡ್ಕೊಂಡು ಹೋಗಬೇಕಾಗುತ್ತೆ ಎಲ್ಲ ಮಕ್ಕಳಿಗೂ. ನೆಕ್ಸ್ಟು ಇನ್ನೊಂದು ಮಗು ಇದೆ, ಶೋಭಾ ಅನ್ನುವ ಮಗು. ಅದು ಯಾವ ಶ್ರೇಣಿಯನ್ನು ಗಳಿಸಿದೆ ಅಂದರೆ ಪಿ ಅಂದರೆ ಗಳಿಸಿದೆ. ಪಿ ಅಂದರೆ ಪರ್ಫೆಕ್ಟ್ ಅಂತ. ಪರ್ಫೆಕ್ಟ್ ಅಂತ ಅಂದರೆ ಪ್ರಾವೀಣ್ಯತೆಯನ್ನು ಹೊಂದಿದ್ದಾನೆ ಅಂತ. ಅಂದರೆ ಆ ಪಿ ಅಂತ ಅಂದರೆ ಏನು ಅಂತ ಅಂದರೆ, ಈಗ ನಾನು ಒಂದು ಕಲಿಕಾ ಫಲದಲ್ಲಿ 3 ಚಿತ್ರಗಳನ್ನು ಕೊಟ್ಟಿದ್ದೆ. ಮೊದಲನೇ ಕಲಿಕಾ ಫಲದಲ್ಲಿ ಕನ್ನಡ ಒಂದೇ ಒಂದು ಕಲಿಕಾ ಫಲವನ್ನು ಹೇಳ್ತಾ ಇದ್ದೀನಿ ನಾನು. ಎಲ್ಲ ಕಲಿಕಾ ಫಲ ಸಮಯದ ಅಭಾವದಿಂದ ಹೇಳಲಿಕ್ಕಾಗಲ್ಲ, ಆ ದೃಷ್ಟಿಯಿಂದ ಆ ಒಂದು ಕಲಿಕಾ ಫಲದಲ್ಲಿ 3 ಚಿತ್ರಗಳನ್ನು ಕೊಟ್ಟೆ. ಆ 3 ಚಿತ್ರಗಳಿಗೆ ಅಷ್ಟೇ ಮಗು ಆನ್ಸರ್ ಮಾಡ್ತು. ಬೇರೆ ಬೇರೆ ಚಿತ್ರ ಕೊಟ್ಟಾಗ ಮಗು ಆನ್ಸರ್ ಮಾಡಲಿಲ್ಲ. ಅದಕ್ಕೆ ನಾನು ಆ ಮಗುನ ಪಿ ಶ್ರೇಣಿಯನ್ನು ಕೊಟ್ಟೆ. ಈಗ ಪಿ ಶ್ರೇಣಿಯನ್ನು ಕೊಟ್ಟೆ. ನೆಕ್ಸ್ಟ್ ಇನ್ನೊಂದು ಮಗು ಇದೆ ಸುಜಾತ ಅಂತ. ಅದು ಯಾವ ಶ್ರೇಣಿಯನ್ನು ಗಳಿಸಿದೆ ಅಂದರೆ ಬಿ ಶ್ರೇಣಿಯನ್ನು ಗಳಿಸಿದೆ. ಬಿ ಅಂತ ಅಂದರೆ ಒಂದು ಚಿತ್ರವನ್ನು ಕೊಟ್ಟು ಮಾತನಾಡಲಿಕ್ಕೆ ಹೇಳಿದಾಗ ಅವನು ತಡವರಿಸ್ಕೊಂಡು ಮಾತನಾಡ್ತಾನೆ, ಸ್ವಲ್ಪ ಮಟ್ಟಿಗಾದ್ರು ಮಾತನಾಡ್ತಾನೆ ಅಂತಂದರೆ ಅದಕ್ಕೆ ಬಿ ಶ್ರೇಣಿಯನ್ನು ಕೊಟ್ಟೆ. ಇದಾದಮೇಲೆ ನಾನು ಏನು ಮಾಡಿದ್ದೀನಿ ಅಂದರೆ, ಒಟ್ಟು ಯಾವೆಲ್ಲ ಮಕ್ಕಳು FLNಗೆ ಬಂದಿದ್ದಾರೆ ಅಂತ ತಗೊಳಕ್ಕೆ ಹೋಗೋದಾದರೆ ಇಲ್ಲಿ ಒಟ್ಟು ಅನ್ನೋ ಕಾಲಮಲ್ಲಿ ಇಲ್ಲಿ ಬಿ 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 ಬಂದವ್ರನ್ನೂ ತಗೋಬೇಕು, ಬಿ ಬಂದವ್ರನ್ನೂ ತಗೋಬೇಕು, ಆಮೇಲೆ ಬಿ ಬಂದವ್ರನ್ನೂ ತಗೋಬೇಕು, ಪಿ ಬಂದವ್ರನ್ನೂ ತಗೋಬೇಕು. ಎ ಬಂದ ಮಕ್ಕಳನ್ನ ಮಾತ್ರ ನಾವೇನು ಮಾಡ್ತೀವಿ, FLN 100% achieve ಮಾಡಿದೆ ಅಂತ ಆ ಮಗುನ ಬಿಟ್ಟಾಕ್ತೀವಿ. ನೆಕ್ಸ್ಟ್ ಇಲ್ಲಿ FLNಗೆ ಒಳಪಡುವ ಮಕ್ಕಳು ಯಾರು ಅಂತ ಕೇಳಿದರೆ ಈ 3 ಕಾಲಮಲ್ಲಿ ಏನು ಬರ್ತಾರೆ ಇಷ್ಟು ಮಕ್ಕಳನ್ನು ನಾವಲ್ಲಿ ತಗೋಬೇಕಾಗತ್ತೆ. ಜೊತೆಗೆ ಈ ಮಕ್ಕಳ ಜೊತೆಗೆ ನೆಕ್ಸ್ಟ್ ಎರಡನೇ ಕಲಿಕಾ ಫಲ ಮಾಡ್ಬೇಕಾದ್ರೆ ಇಲ್ಲಿ ಎಷ್ಟು ಮಕ್ಕಳು ಬರ್ತಾರೆ, ಟೋಟಲಿ ಒಟ್ಟು ಎಷ್ಟು ಕಲಿಕಾ ಫಲ, 9 ಕಲಿಕಾ ಫಲದಲ್ಲಿ ಎಷ್ಟು ಮಕ್ಕಳು ಬರ್ತಾರೆ ಅಂತ ನೋಡ್ಬಿಟ್ಟು ನಾವು ಅದನ್ನು ಏನು ಮಾಡಬೇಕಾಗತ್ತೆ, FLN ಮಕ್ಕಳು ಅಂತ ಹೇಳ್ಬಿಟ್ಟು ತಗೋಬೇಕಾಗತ್ತೆ. ಇದಿಷ್ಟು ಮಾಹಿತಿಗಳನ್ನು ಈ ದಿನದ ವಿಡಿಯೋದಲ್ಲಿ ನಾನು ಹಂಚ್ಕೊಂಡೆ. ಜೊತೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಹಂಚ್ಕೊಂಡಿದ್ದೀನಿ. ಜೊತೆಗೆ ಈ ನಮೂನೆಯಲ್ಲಿ ಯಾವ ಥರ ಫಿಲ್ ಮಾಡೋದು ಅನ್ನೋದನ್ನು ಹಂಚ್ಕೊಂಡಿದ್ದೀನಿ. ಇದೇ ಮಾದರಿನಲ್ಲಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇದೇ ಮಾದರಿನಲ್ಲಿ ನಾವು ಮಾಡಬೇಕಾಗುತ್ತೆ. ಇಲ್ಲಿ 4 ಮಕ್ಕಳ ಹೆಸರು ಬರ್ಕೊಂಡಿದ್ದೀನಿ. ನಿಮ್ಮ ತರಗತಿಯಲ್ಲಿ ಎಷ್ಟು ಮಕ್ಕಳ ಹೆಸರಿದ್ದಾರೆ ಮಕ್ಕಳಿದ್ದಾರೆ ಅಷ್ಟು ಮಕ್ಕಳ ಹೆಸರನ್ನು ನೀವು ಇಲ್ಲಿ ಬರ್ಕೊಂಡು ನೀವು ಪ್ರತಿ ಮಗುಗೂ ನಾವು FLNನ್ನು ಮಾಡಬೇಕಾಗುತ್ತೆ. ಆಮೇಲೆ FLN ಸಾಧಿಸಿದ ಮಕ್ಕಳನ್ನ ಬಿಟ್ಟು ಉಳಿದವು ಯಾವಿರ್ತವೆ ಆ ಮಕ್ಕಳನ್ನ ಹಾಕ್ಕೊಂಡು ಪೂರಕ ಬೋಧನೆಯನ್ನು ಮಾಡಿ ನಾವು ಮಾರ್ಚ್ವರೆಗೂ ಟೈಮ್ ಇರುತ್ತೆ. ನಾವು ಜೂನಲ್ಲಾರು ಮಗು ಗಳಿಸುತ್ತಾ, ಜುಲೈನಲ್ಲಿ ಗಳಿಸುತ್ತಾ, ಆಗಸ್ಟಲ್ಲಿ ಗಳಿಸುತ್ತಾ ನೋಡ್ಕೊಂಡು ಕಾಲಮಿತಿಯನ್ನು ಹಾಕ್ಕೊಂಡು ನಾವು ಈ ರೀತಿ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಮಗೆ FLNಗೆ ಸಂಬಂಧಿಸಿದಂತಹ ಈ ವಿಶ್ಲೇಷಣಾ ನಮೂನೆಯಲ್ಲಿ ಯಾವ ಥರ ಫಿಲ್ ಮಾಡೋದು, FLN ಮಕ್ಕಳನ್ನು ಯಾವ ಥರ ಗುರುತಿಸೋದು, ಜೊತೆಗೆ ಕಾಲಮಿತಿಯನ್ನು ಹೇಗೆ ಹಾಕ್ಕೊಳ್ಳೋದು, ಜೊತೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಯಾವ ರೀತಿ ಮಕ್ಕಳಿಂದ ಮಾಡಿಸ್ಬೇಕು ಅನ್ನೋದನ್ನು ಇಷ್ಟು ವಿಡಿಯೋಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಇದುವರೆಗೂ ವಿಷಯವನ್ನು ಹಂಚಿಕೆ ಮಾಡಿಕೊಟ್ಟ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you, thank you one and all.